ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ ಹರೇ. ಭಗವಂತ ಭಕ್ತರಿಗಾಗಿ, ಚಿಂತನಕಾರರ ನೆಚ್ಚಿನ ಸ್ನೇಹಿತರಿಗಾಗಿ ಯಾರಿದ್ದೀರೋ ದೇವರು ಹೇಳುತ್ತಾರೆ, ಅಂತ್ಯಕಾಲದಲ್ಲಿ ಶರೀರವನ್ನು ಬಿಡುವಾಗ ಯಾವ ವಸ್ತುವನ್ನು ಕುರಿತು ಚಿಂತಿಸುತ್ತಾನೋ ಆ ಚಿಂತನಾ ಬಲದಿಂದ ಅದೇ ಗತಿಯನ್ನು ಪಡೆಯುತ್ತಾನೆ ಎಂದು ದೇವರು ಹೇಳುತ್ತಾರೆ ಭಗವದ್ಗೀತೆಯಲ್ಲಿ. ಹಾಗಾದರೆ ಅಂತ್ಯಕಾಲದಲ್ಲಿ ಶರೀರವನ್ನು ಬಿಡುವಾಗ ನಾವು ಯಾವುದನ್ನು ಚಿಂತಿಸುತ್ತೇವೆ? ಆಗ ಅರ್ಜುನ ಕೇಳುತ್ತಾನೆ ದೇವರ ಹತ್ತಿರ, ಭಗವಂತ, ನಾವು ಸಮಸ್ಥಿತಿಯಲ್ಲಿರುವಾಗ ಎಲ್ಲ ಒಂದು ಯೌವನ ವೃದ್ಧಾಪ್ಯ ಎಲ್ಲವನ್ನು ದಾಟುವಾಗ ನಮ್ಮ ಚಿತ್ತ ನಮ್ಮ ಸಮಸ್ಥಿತಿಯಲ್ಲಿರುತ್ತದೆ. ವೃದ್ಧಾಪ್ಯದಲ್ಲಿ ಒಂದು ಕಾಯಿಲೆ ಬಂದು ಒಂದು ರೋಗ ಹಿಡಿದು ನಾನು ನರಳುವಾಗ ನನಗೆ ಹೇಗೆ ನೆನಪು ಬರಬೇಕು? ಅಥವಾ ನನಗಿನ ನೆನಪಿನ ಶಕ್ತಿಯೇ ಹೋಗಿಬಿಡುತ್ತದಪ್ಪ. ಆಗಿನ ಕಾಲದಲ್ಲಿ ಅರ್ಜುನನ ಒಂದು ಯೋಚನೆ ನೋಡಿ, ಈಗಿನ ಕಾಲದಲ್ಲಿ ಅದನ್ನು ಕಂಪೇರ್ ಮಾಡಿ, ಪಾರ್ಕಿನ್ಸನ್ ಹೇಗಿರ್ತದದು, ಅಲ್ಜಿಮೆರ್ ಎಂಥ ರೋಗಗಳು ಹೇಗಿರ್ತವೆ ಅಂದರೆ ನಮ್ಮ ನೆನಪನ್ನು ಸಂಪೂರ್ಣವಾಗಿ ಅಳಿಸಿ ಹಾಕುತ್ತವೆ ಆ ಕಾಯಿಲೆಗಳು. ನಮಗೆ ನಮ್ಮ ಗಂಡ ಯಾರು, ನಮ್ಮ ಹೆಂಡತಿ ಯಾರು, ನಮ್ಮ ಮಕ್ಕಳು ಯಾರು, ಯಾವುದೂ ನಮಗೆ ನೆನಪಿರುವುದಿಲ್ಲ ಆ ಸಮಯದಲ್ಲಿ. ಆ ಒಂದು ಪ್ರಜ್ಞೆ ಆ ಕಾಲದಲ್ಲಿ ಆ ಒಂದು ಯುದ್ಧದ ಒಂದು ಭೂಮಿಯಲ್ಲಿ ಅರ್ಜುನನಿಗೆ ಹೊಳೆದಿತ್ತು. ಆ ಒಂದು ಸ್ಥಿತಿಯಲ್ಲಿ ನಾನಿರುವಾಗ ನಾನು ಹೇಗಪ್ಪ ನಿನ್ನನ್ನು ನೆನೆಯಲಿ, ನಿನ್ನ ನೆನಪು ಮಾಡಲಿ? ಯಾವ ಕುರಿತು ಚಿಂತನ ಬಲ ಇಲ್ಲದೇ ಇರುವಾಗ ಯಾವುದನ್ನು ನಾನು ಹೇಗೆ ನಾನು ನಿನ್ನನ್ನು ನೆನೆಯಲಪ್ಪ ಎಂದು ಅರ್ಜುನ ಕೇಳುತ್ತಾನೆ. ಆಗ ದೇವರು ಹೇಳುತ್ತಾರೆ, ಸತತ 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 ಧ್ಯಾನದಿಂದ, ನಿರಂತರ ಧ್ಯಾನದಿಂದ ಆ ಒಂದು ಶಕ್ತಿಯನ್ನು ನೀನು ಪಡೆಯಬಹುದು. ಪ್ರಯತ್ನದಿಂದ ಪಡೆಯಬಹುದು. ಪ್ರಯತ್ನದಿಂದ ಯಾವುದೂ ಸಾಧ್ಯವಿಲ್ಲವಾದ ಆಗುವುದಿಲ್ಲ, ಸಾಧ್ಯವಿಲ್ಲ ಎನ್ನುವುದಾಗುವುದಿಲ್ಲ. ಪ್ರಯತ್ನ ಬೇಕು. ಆ ಪ್ರಯತ್ನ ಬಲದಿಂದ ನೀನು ನನ್ನನ್ನು ಆ ಸಮಯದಲ್ಲಿ ನೆನಪಿಸಿಕೊಳ್ಳಬಹುದು. ಒಳ್ಳೆಯದನ್ನೇ ಚಿಂತಿಸಿ ನಿನ್ನ ಒಂದು ದೇಹತ್ಯಾಗ ಮಾಡಬಹುದು.
ಹಾಗಾದರೆ ಹೇಗೆ ಭಗವಂತ ಅಂದರೆ, ದೇವರು ಯೋಚನೆ ಮಾಡಿ, ಯೋಚನೆ ಮಾಡಲು ನಿಮಗೆ ಶಕ್ತಿ ಕೊಟ್ಟಿಲ್ವೇ ನಾನು? ಮನುಷ್ಯ ಜನ್ಮ ಬಂದದ್ದೇಕೆ? ಆ ಮನುಷ್ಯ ಜನ್ಮ ಬರಲಿಕ್ಕೆ ಎಷ್ಟೋ ಜನ್ಮಗಳನ್ನು ನಾವು ಕಳೆದಿದ್ದೇವಲ್ಲ, ಅದು ಬಂದಾಗ ಅದನ್ನು ನಿರರ್ಥಕ ಮಾಡಿಕೊಳ್ಳಬಾರದು. ಇಂಥ ಚಿಂತನೆಯಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳಬೇಕು. ನಮಗೆ ಬರುವುದಿಲ್ಲವಾ, ಇನ್ನೊಬ್ಬರಲ್ಲಿ ಬಲ್ಲವರೊಂದಿಗೆ ಕೇಳಬೇಕು, ತಿಳಿದವರು ಜ್ಞಾನಿಗಳೊಂದಿಗೆ ಚರ್ಚಿಸಬೇಕು, ಕೇಳಬೇಕು, ಅವರಲ್ಲಿ ಮೊರೆ ಇಡಬೇಕು. ನಮಗೆ ಎಲ್ಲ ಜ್ಞಾನವನ್ನು ಆದಷ್ಟು ನಿಮ್ಮ ಹಾಗೆ ನಾನು ಕೂಡ, ನಿಮ್ಮ ಹಾಗೆ ನಾನು ಕೂಡ ಎಲ್ಲಿ ಗುರುಗಳ ದಯೆ ಸಿಗುತ್ತದೋ, ಜ್ಞಾನ ಸಂಪಾದನೆ ಆಗುತ್ತದೋ ಅಲ್ಲಿ ಎಲ್ಲ ನಾನು ಹೋಗಿ ಇವುಗಳನ್ನೆಲ್ಲ ಅಭ್ಯಾಸ ಮಾಡಿ ನಿಮ್ಮಲ್ಲಿ ಹೇಳುತ್ತಿರುವುದು. ಹೇಗಪ್ಪ ಅಂದರೆ, ದಿನವಿಡೀ ನಾವು ಯಾವುದೇ ಯೋಚನೆಯಲ್ಲಿರಲಿ ಕೃಷ್ಣ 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 ಅಂತ ಹೇಳ್ಬೋದಲ್ಲ, ರಾಮ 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 ಅಂತ ಹೇಳ್ಬೋದಲ್ಲ, ಅಥವಾ ಗೋವಿಂದ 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 ಅಂತ ಹೇಳ್ಬೋದಲ್ಲ, ಶಿವ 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 ಎಂದು ಹೇಳಬಹುದಲ್ಲ, ನಮಃ ಶಿವಾಯ ಇದೊಂದು ಮಂತ್ರ. ಮನಸ್ಸಿನಲ್ಲಿ ಹೇಳಿಕೊಳ್ಳಿ, ಗಟ್ಟಿಯಾಗಿ ಹೇಳಿಕೊಳ್ಳಬೇಡಿ. ಮನಸ್ಸಿನಲ್ಲಿ ಸತತವಾಗಿ ನಿರಂತರವಾಗಿ ಆ ನಾಮಸ್ಮರಣೆ ಆಗುತ್ತಾ ಇರಲಿ. ಆ ನಾಮಸ್ಮರಣೆ ಆದಲ್ಲಿ ಅದು ಅಭ್ಯಾಸ ಬಲವಾಗಿಬಿಡುತ್ತದೆ. ನೋಡಿ, ರಾತ್ರಿ ನಿದ್ರೆಯಲ್ಲಿದ್ದರೂ ಕೂಡ ಎಚ್ಚರವಾದರೂ ಕೂಡ ನಿಮಗೆ ನಾಮಸ್ಮರಣೆಯೇ ಬರುವುದು, ಬೇರೆ ಏನೂ ಬರುವುದಿಲ್ಲ. ಸುಮ್ಮನೆ ಹಗಲೆಲ್ಲ ಯಾವುದೋ ಅದೋ ಇದೋ ನೋಡೋ ಬದಲು ರಾತ್ರಿ ಮಲಗುವಾಗ ಇಂಥ ಒಂದು ದೇವರ ಸವಿನುಡಿಗಳನ್ನು ಕೇಳಿ ಮಲಗಿ, ಅವನ ಪ್ರಾರ್ಥನೆ ಮಾಡಿ ಅವನ ಮಂತ್ರದೊಂದಿಗೆ ಮಲಗಿ, ನಿಮಗೆ ಮಧ್ಯೆ ಎಚ್ಚರವಾದಾಗಲೂ ಕೂಡ ಅದೇ ಅಭ್ಯಾಸವಾಗುತ್ತದೆ. ಸಂಸ್ಕೃತ ಗೊತ್ತಿಲ್ಲವೇ? ಬೇಡ. ರಾಮ ಎರಡಕ್ಷರ, ಕೃಷ್ಣ ಎರಡಕ್ಷರ, ಶಿವ ಎರಡಕ್ಷರ. ಹರಿಹರರಲ್ಲಿ ಭೇದವಿಲ್ಲಪ್ಪ. ಭೇದ ಮಾಡುವುದು ನಾವು ಮಾಡಬಾರದು. ಹರಿಹರರಲ್ಲಿ ಭೇದ ಮಾಡಿದರೆ ಅದರಷ್ಟು ದೊಡ್ಡ ಪಾಪ ಬೇರೆ ಯಾವುದೂ ಇಲ್ಲ. ಭಗವಂತನೊಬ್ಬನೇ, ಆ ಶಕ್ತಿ ಒಂದೇ. ನಮ್ಮ ಉಪಾಸನೆಗೋಸ್ಕರ ಅದನ್ನು ನಾನಾ ರೀತಿಯಲ್ಲಿ ಪೂಜಿಸುವುದು.
ನಮ್ಮ ಇಂದ್ರಿಯಗಳು ಬೇರೆಡೆಗೆ ಹೋಗದೆ ನೆಟ್ಟ ದೃಷ್ಟಿಯಲ್ಲೇ ಇರಬೇಕೆಂದು ನಾನಾ ರೂಪಗಳನ್ನು ನಾವು ಭಗವಂತನಲ್ಲಿ ಸೃಷ್ಟಿಸಿಕೊಂಡಿದ್ದು. ಭಗವಂತನೊಬ್ಬನೇ, ಅವನನ್ನು ಕಾಡಬೇಕು, ಬೇಡಬೇಕು. ಆಗ ಮರಣ ಸಮಯದಲ್ಲಿ ನಾವು ದೇಹತ್ಯಾಗ ಮಾಡ್ತೇವಲ್ಲ, ಆಗ ರಾಮ ಕೃಷ್ಣ ಎನ್ನುವ ದೇವರ ನಾಮಸ್ಮರಣೆಯೇ ನಮ್ಮ ಬಾಯಿಯಿಂದ ಬರುತ್ತದೆ. ಇನ್ನು ಪಂಡಿತರ ಮಾತಿರಲಿ, ನಮ್ಮಂಥ ನಮಗೂ ಕೂಡ.